ಇವತ್ತು ಅರೌಂಡ್ ಸಾಯಂಕಾಲ ಅರೌಂಡ್ 7 o'clock, 7 ಗಂಟೆ ಹತ್ತಿರ ಹತ್ತಿರ ಈ ನಮ್ಮ Koratagere ಮತ್ತು Madhugiri ಮಧ್ಯದಲ್ಲಿ ಈ ಟೋಲ್ ಗೇಟ್ ಆದ ಮೇಲೆ ಒಂದು ಭೀಕರ ಅಪಘಾತ ಒಂದು ಆಗಿದೆ. ಇದರಲ್ಲಿ ಟುವರ್ಡ್ಸ್ Koratagere ಮಾರುತಿ ಸಿಯಾಜ್ ಒಂದು ಹೋಗ್ತಾ ಇತ್ತು. ಆ್ಯಂಡ್ ಆಪೋಸಿಟ್ ಡೈರೆಕ್ಷನಲ್ಲಿ ಟುವರ್ಡ್ಸ್ Madhugiri ಮಾರುತಿ ಟಾಟಾ ಟಿಯಾಗೋ, ಎರಡು ಗಾಡಿಗಳು ಓವರ್ಟೇಕ್ ಮಾಡುವ ಸಮಯದಲ್ಲಿ ಸಿಯಾಜ್ ಗಾಡಿ ರೈಟ್ ಲೇನ್ಗೆ ಬಂದು ಅಲ್ಲಿ ಹೆಡ್ ಆನ್ ಕೊಲಿಷನ್ ಆಗಿದೆ. ಇದರಲ್ಲಿ ಸಿಯಾಜ್ ಗಾಡಿಯಲ್ಲಿ ಒಟ್ಟು ಏಳು ಜನ ಇದ್ದಾರೆ, ಡ್ರೈವರ್ ಸಮೇತ. ಆ್ಯಂಡ್ ಇವರೆಲ್ಲ ಹಬ್ಬ ಮುಗಿಸ್ಕೊಂಡು ಬ್ಯಾಂಗ್ಳೂರ್ ಕಡೆ ಹೋಗ್ತಾ ಇದ್ರು. ಆ್ಯಂಡ್ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಬರ್ತಾ ಇರುವ ಕಾರ್ನಲ್ಲಿ ಇಬ್ಬರು Madhugiri ಕೋಆಪರೇಟಿವ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರೋರು ಇದ್ದರು. ಸೊ ಅವರು ಅವ್ರ ಕೆಲಸ ಮುಗಿಸ್ಕೊಂಡು ವಾಪಸ್ Madhugiri ಕಡೆ ಹೋಗ್ತಾ ಇದ್ರು. ಅವರು Madhugiri ಕಡೆ ಹೋಗ್ತಾ ಇರೋರು ಇಬ್ಬರು ಸ್ಪಾಟಲ್ಲಿ ಡೆತ್ ಆಗಿದ್ದಾರೆ. ಮತ್ತು ಬ್ಯಾಂಗ್ಳೂರ್ ಕಡೆ ಹೋಗ್ತಾ ಇರೋರಲ್ಲಿ ಟೋಟಲ್ ಏಳು ಜನದಲ್ಲಿ ಮೂರು ಜನ, ಸಿಂಧು, ವೇದ ಆ್ಯಂಡ್ ಜನಾರ್ದನ್, ಈ ಮೂರು ಜನ ಡೆತ್ ಆಗಿದ್ದಾರೆ. ಮಿಕ್ಕಿದವರು ಇಬ್ಬರು ಮಕ್ಕಳು, 5 ವರ್ಷದ ಮಕ್ಕಳು ಒಬ್ಬರು, 14 ಮಂತ್ಸ್ ಬೇಬಿ ಒಬ್ಬರು, ಮತ್ತು ಅವ್ರ ಜೊತೆಗೆ ಗೀತಾ ಮತ್ತು ಡ್ರೈವರ್ ಆನಂದ್, ಇವರು ಸರ್ವೈವ್ ಆಗಿದ್ದಾರೆ ಇಂಜುರೀಸ್ ಜೊತೆ. ಅವ್ರನ್ನ ಇಮಿಡಿಯೇಟ್ ಆಗಿ Madhugiri ಫಸ್ಟ್ ಏಡ್ ಪ್ರೊವೈಡ್ ಮಾಡಿಸಿ, ಅದಾದಮೇಲೆ Tumkuru ಟ್ರಾಮಾ ಸೆಂಟರ್ಗೆ ಕಳಿಸಿದ್ವಿ.
ಈ ವೆಹಿಕಲ್ ಬಿಡಂತ ಹೇಳಿ.
ಆ್ಯಂಡ್ ಈ ಆಪೋಸಿಟಲ್ಲಿ ಬರ್ತಾ ಇರುವ ಕಾರಲ್ಲಿ ಇಬ್ಬರು ಇದ್ದರು, ನಾಗರಾಜ ಮತ್ತು ಸಿದ್ಧಗಂಗಾ ಅಂತ. ಇಬ್ಬರು ಸ್ಪಾಟಲ್ಲೇ ಡೆತ್ ಆಗಿ ಮೃತಪಟ್ಟಿದ್ದಾರೆ. ಸೊ ಅವ್ರನ್ನು ಪೋಸ್ಟ್ ಮಾರ್ಟಮ್ ನಿಮಿತ್ತ Tumkuru ಮಾರ್ಚರಿಗೆ ಕಳಿಸಿದ್ವಿ.